ಅಧ್ಯಾಯ ಒಂಬತ್ತು. ಪ್ರೀತಿ ತೋರಿಸಿರಿ. ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರೂ ನಾನು ಪ್ರೀತಿಯಿಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ. ಒಂದು ಕೊರಿಂಥ ಹದಿಮೂರು ಎರಡು. ಲೋಕದಲ್ಲಿ ಅತಿ ಶ್ರೇಷ್ಠವಾದದ್ದು ನಂಬಿಕೆ ಎಂದು ಅನೇಕ ಪ್ರಸಂಗಿಗಳು ಒತ್ತಾಯ ಮಾಡುತ್ತಾರೆ. ನಂಬುವನಿಗೆ ಎಲ್ಲ ಆಗುವುದು ಎಂದು ಒತ್ತಾಯ ಮಾಡುತ್ತಾರೆ. ಒಳ್ಳೆಯದು, ನಂಬಿಕೆ ಬೇಕು, ವಿಶ್ವಾಸವೂ ಬೇಕು. ಅದೇ ಸಮಯದಲ್ಲಿ ಪ್ರೀತಿಯನ್ನು ನಾವು ಮರೆತು ಹೋಗಬಾರದು. ಅಪೊಸ್ತಲನಾದ ಪೌಲನು ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರನ್ನು ಒಟ್ಟಾಗಿ ನಿಲ್ಲಿಸಿ ಇದರಲ್ಲಿ ದೊಡ್ಡದು ಎಂಬ ಪ್ರಶ್ನೆಯನ್ನು ಕೇಳುತ್ತಾನೆ. ಒಂದು ವೇಳೆ ಅವನ ಬಳಿಯಲ್ಲಿ ಅದೇ ಪ್ರಶ್ನೆಯನ್ನು ಅವನ ಬಳಿ ಕೇಳಿದರೆ ಅವನು ತಕ್ಷಣ ಕೊಡುವ ಉತ್ತರವೆಂದರೆ ಪ್ರೀತಿಯೇ. ಒಂದು ಕೊರಿಂಥ ಹದಿಮೂರು ಹದಿಮೂರು. ಯೇಸುವಿನ ಬಳಿಗೆ ಒಬ್ಬ ಐಶ್ವರ್ಯವಂತನು ಬಂದನು. ಬೋಧಕನೇ, ಆಜ್ಞೆಗಳಲ್ಲಿ ಯಾವುದು ಪ್ರಧಾನವಾದದ್ದು ಎಂದು ಕೇಳಿದನು. ವಿಶ್ರಾಂತಿ ದಿನವನ್ನು ಆಚರಿಸುವುದಾ, ಕೊಲೆ ಮಾಡಬಾರದು ಎನ್ನುವುದಾ, ವ್ಯಭಿಚಾರ ಮಾಡಬಾರದು ಎನ್ನುವುದಾ ಎಂದು ಹೀಗೆ ಹತ್ತು ಕಟ್ಟಳೆಗಳ ಬಗ್ಗೆಯೂ ಇನ್ನು ಆ ಕಾಲದಲ್ಲಿದ್ದ ಮೂರು ಸಾವಿರದ ಆರುನೂರು ಕಾನೂನು ಆಜ್ಞೆಗಳ ಬಗ್ಗೆಯೂ ವಿಚಾರಿಸುತ್ತಿರುವಾಗ ಯೇಸು ಕ್ರಿಸ್ತನು ಯೋಚಿಸದೆ ತಟ್ಟನೆ ಕೊಟ್ಟ ಉತ್ತರವು, ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಪ್ರಾಣದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಪ್ರೀತಿಸಬೇಕೆಂಬುದೇ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಎಂಬುದೇ. ಮತ್ತಾಯ ಇಪ್ಪತ್ತೆರಡು ಮೂವತ್ತೇಳರಿಂದ ಮೂವತ್ತೊಂಬತ್ತು. ಈ ಎರಡು ಆಜ್ಞೆಗಳಲ್ಲಿಯೂ ನ್ಯಾಯ ಪ್ರಮಾಣವು ಅಡಗಿದೆ ಎಂದನು. ಮತ್ತಾಯ ಇಪ್ಪತ್ತೆರಡು ನಲವತ್ತು. ಒಂದು, ಕರ್ತನನ್ನು ಪ್ರೀತಿಸಿರಿ. ಇವಳು ಬಹಳವಾಗಿ ಪ್ರೀತಿ ತೋರಿಸಿದಳಲ್ಲ. ಲೂಕ ಏಳು ನಲವತ್ತೇಳು. ಯೇಸುವಿನಿಂದ ಹೊಗಳಿಸಿಕೊಂಡವರು ಬಹುಜನ. ಶತಾಧಿಪತಿಯು ತನ್ನ ನಂಬಿಕೆಯಿಂದ ಯೇಸುವಿನ ಹೊಗಳಿಕೆಗೆ ಪಾತ್ರನಾದನು. ಮತ್ತಾಯ ಎಂಟು ಹತ್ತು. ಎರಡು ಕಾಸು ಕಾಣಿಕೆಯನ್ನು ಹಾಕಿದ ಆ ಬಡ ವಿಧವೆಯನ್ನು ಯೇಸು ಮೆಚ್ಚಿಕೊಂಡನು. ಮಾರ್ಕ ಹನ್ನೆರಡು ನಲವತ್ತ ಮೂರು. ಆದರೆ ಪಾಪಿಯಾಗಿದ್ದ ಸ್ತ್ರೀಯು ಕರ್ತನಲ್ಲಿ ತೋರಿಸಿದ ಪ್ರೀತಿಯು ಆತನಿಗೆ ಮೆಚ್ಚುಗೆಯಾಯಿತು. ಲೂಕ ಏಳು ನಲವತ್ತೇಳು. ಬಹಳವಾಗಿ ಪ್ರೀತಿ ತೋರಿಸಿದಳು. ಆ ಪಾಪಿಯಾದ ಸ್ತ್ರೀ ಕ್ರಿಸ್ತನಿಗೆ ತೋರಿಸಿದ ಪ್ರೀತಿಯು ಪೇತ್ರನು ಕ್ರಿಸ್ತನ ಮೇಲಿಟ್ಟ ಪ್ರೀತಿಗಿಂತ ಶ್ರೇಷ್ಠವಾದ ಪ್ರೀತಿಯಾಗಿತ್ತು. ಯೇಸು ಪೇತ್ರನಿಗೆ ಹೇಳುತ್ತಾನೆ, ಈ ಸ್ತ್ರೀಯನ್ನು ನೋಡುತ್ತೀಯಲ್ಲ, ನಾನು ನಿನ್ನ ಮನೆಗೆ ಬಂದೆನು, ನೀನು ನನ್ನ ಕಾಲುಗಳಿಗೆ ನೀರು ಕೊಡಲಿಲ್ಲ. ಇವಳಾದರೂ ಕಣ್ಣೀರಿನಿಂದ ನನ್ನ ಪಾದಗಳನ್ನು ತೊಳೆದಳು, ತನ್ನ ತಲೆ ಕೂದಲಿನಿಂದ ನನ್ನ ಪಾದಗಳನ್ನು ಒರೆಸಿದಳು, ಪಾದಗಳನ್ನು ಮುದ್ದಿಸುತ್ತಲೇ ಇದ್ದಾಳೆ. ಇವಳು ನನ್ನ ಪಾದಗಳಿಗೆ ಪರಿಮಳ ತೈಲವನ್ನು ಹಚ್ಚಿದ್ದಾಳೆ.
ಇಷ್ಟು ಅಧಿಕವಾಗಿ ಆ ಸ್ತ್ರೀಯು ಕ್ರಿಸ್ತನನ್ನು ಪ್ರೀತಿಸುವುದರ ಕಾರಣವೇ? ಅವಳ ಪಾಪಗಳು ಕ್ಷಮಿಸಲ್ಪಟ್ಟಿದ್ದೇ ಕಾರಣ. ಹೆಚ್ಚು ಸಾಲ ಕೊಟ್ಟವನು ಸಾಲ ತೆಗೆದುಕೊಂಡವನನ್ನು ಕ್ಷಮಿಸುತ್ತಾನಲ್ಲವೇ? ಸಾಲ ತೆಗೆದುಕೊಂಡವನು ಅವನನ್ನು ಹೆಚ್ಚಾಗಿ ಪ್ರೀತಿಸುತ್ತಾನಲ್ಲವೇ? ಹಾಗೆಯೇ ಪಾಪಗಳನ್ನು ಕ್ಷಮಿಸುವವನು ಪಾಪ ಮಾಡಿದವನು ಇನ್ನು ಹೆಚ್ಚಾಗಿ ಪ್ರೀತಿಸುವುದು ಅವನ ಕರ್ತವ್ಯವಲ್ಲವೇ? ಇವಳು ಮಾಡಿದ ಎಲ್ಲ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ಇವಳು ಹೆಚ್ಚಾಗಿ ಪ್ರೀತಿ ತೋರಿಸುತ್ತಾಳಲ್ಲ. ಆದರೆ ಯಾವನಿಗೆ ಸ್ವಲ್ಪ ಮಾತ್ರ ಕ್ಷಮಿಸಲ್ಪಟ್ಟಿದೆಯೋ ಅವನು ತೋರಿಸುವ ಪ್ರೀತಿಯು ಸ್ವಲ್ಪವೇ ಅಂದನು. ಲೂಕ ಏಳು ನಲವತ್ತ ಏಳು. ಎರಡು. ಕುಟುಂಬದಲ್ಲಿ ಪ್ರೀತಿ ತೋರಿಸಿರಿ. ಪುರುಷರೇ, ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಪ್ರಕಾರವೇ ನಿಮ್ಮ ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ. ಎಫೆಸ ಐದು ಇಪ್ಪತ್ತೈದು. ಕುಟುಂಬದಲ್ಲಿ ಪ್ರೀತಿಯ ಐಕ್ಯತೆಯು ಆರಂಭವಾಗಬೇಕು. ಪ್ರತಿಯೊಂದು ಕ್ರೈಸ್ತ ಕುಟುಂಬವು ಕ್ರಿಸ್ತನ ಪ್ರೀತಿಯನ್ನು ಲೋಕಕ್ಕೆ ಸಾರಬೇಕು. ಒಂದೊಂದು ಕುಟುಂಬಗಳನ್ನು ಅಪೊಸ್ತಲನಾದ ಪೌಲನು ದೇವ ಸಮ್ಮುಖದಲ್ಲಿ ನಿಲ್ಲಿಸಿ, ಸ್ತ್ರೀಯರೇ, ನೀವು ಕರ್ತನಿಗೆ ಹೇಗೋ ಹಾಗೆಯೇ ನಿಮ್ಮ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಕ್ರಿಸ್ತನು ಸಭೆಗೆ ತಲೆಯಾಗಿರುವ ಪ್ರಕಾರವೇ ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಎಫೆಸ ಐದು ಇಪ್ಪತ್ತೆರಡರಿಂದ ಇಪ್ಪತ್ತೈದು. ಹೌದು, ಪತ್ನಿಯು ಪತಿಗೆ ಅಧೀನಳಾಗಬೇಕು, ಹಾಗೆಯೇ ಪತಿಯು ಪತ್ನಿಯನ್ನು ಪ್ರೀತಿಸಬೇಕು. ಆಗ ಕುಟುಂಬದಲ್ಲಿ ಪ್ರೀತಿ, ಅನ್ಯೋನ್ಯತೆ, ಏಕ ಮನಸ್ಸು ಇರುತ್ತದೆ. ಯಾವ ಸಮಸ್ಯೆಗೂ ಉದ್ಭವಿಸುವುದಿಲ್ಲ. ಕ್ರಿಸ್ತನು ಸಭೆಯನ್ನು ಪ್ರೀತಿಸುವ ಹಾಗೆ ಎಂದು ಪ್ರೀತಿಗೆ ಮಾದರಿಯನ್ನು ಸತ್ಯವೇದವು ತೋರಿಸುತ್ತದೆ. ಹೌದು, ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಹಾಗೆ ಸಭೆಯನ್ನು ತನ್ನ ಸ್ವಂತ ರಕ್ತದಿಂದ ಕೊಂಡುಕೊಂಡ ಹಾಗೆ ಸಭೆಯ ಮೇಲೆ ತಾನಿಟ್ಟಿರುವ ಪ್ರೀತಿಯನ್ನು ಪ್ರಕಟಿಸುತ್ತಾನೆ. ಮಾತ್ರವಲ್ಲ, ಸಭೆಯನ್ನು ಮದಲಗಿತ್ತಿಗೆ ಹೋಲಿಸಿದೆ. ಈ ಪ್ರೀತಿಯ ಸಾರೂಪ್ಯವನ್ನು ಈ ಲೋಕದ ಜೀವಿತದಲ್ಲಿ ತನ್ನವರು ಅನುಭವಿಸಲು ದೇವರು ಗಂಡು ಹೆಣ್ಣನ್ನು ನಿರ್ಮಿಸಿದನು, ಕುಟುಂಬ ಜೀವಿತವನ್ನು ಏರ್ಪಡಿಸಿದನು. ಅವರು ಒಂದೇ ಶರೀರವಾಗಿರುವರು. ಆದಿಕಾಂಡ ಎರಡು ಇಪ್ಪತ್ತ ನಾಲ್ಕು ಎಂದು ಹೇಳಿ ಪ್ರೀತಿಯ ಐಕ್ಯತೆಯನ್ನು ಏರ್ಪಡಿಸಿದನು. ಪುರುಷನು ತನ್ನನ್ನು ಪ್ರೀತಿಸಿಕೊಳ್ಳುವಂತೆಯೇ ತನ್ನ ಪತ್ನಿಯನ್ನು ಪ್ರೀತಿಸಬೇಕೆಂಬುದೇ. ಎಫೆಸ ಐದು ಮೂವತ್ತ ಮೂರು. ಮೂರು. ತಂದೆ ತಾಯಿಯನ್ನು ಪ್ರೀತಿಸಿರಿ. ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸಿರಿ. ವಿಮೋಚನಕಾಂಡ ಇಪ್ಪತ್ತು ಹನ್ನೆರಡು. ತಂದೆ ತಾಯಿಗಳನ್ನು ಪ್ರೀತಿಸಿರಿ, ಅವರನ್ನು ಗೌರವಿಸಿರಿ, ಅವರಿಗೆ ವಿಧೇಯರಾಗಿರಿ, ಅವರನ್ನು ಘನಪಡಿಸಿರಿ. ನಿನ್ನ ದೇವರಾಗಿರುವ ಕರ್ತನು ನಿನಗೆ ಕೊಡುವ ದೇಶದಲ್ಲಿ ನೀನು ಬಹುಕಾಲ ಬದುಕಬೇಕಾದರೆ ನಿನ್ನ ತಂದೆ ತಾಯಿಗಳನ್ನು ಗೌರವಿಸಬೇಕು. ಎಫೆಸ ಆರು ಎರಡು. ತಂದೆ ತಾಯಿಗಳ ಸ್ಥಾನವನ್ನು ಯಾರೂ ತುಂಬಲಾರರು. ತಾಯಿಯ ಪ್ರೀತಿಗೆ ಸಮನಾದ ಪ್ರೀತಿ ಬೇರೆ ಯಾವುದೂ ಇಲ್ಲ. ಯೋಚಿಸಿ ನೋಡಿರಿ, ನಾವು ಮಗುವಾಗಿರುವಾಗ ಮಾತನಾಡಲು ತಿಳಿಯದಿದ್ದ ದಿನಗಳಲ್ಲಿ ನಮ್ಮ ತಾಯಿಯವರು ಎಷ್ಟು ದಿನ ರಾತ್ರಿ ಹಗಲು ನಿದ್ರೆಗೆಟ್ಟು ಕಳೆದಿರಬಹುದು. ನಾವು ಆರೋಗ್ಯವನ್ನು ಕಳೆದುಕೊಂಡ ದಿನಗಳಲ್ಲಿ ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ. ನೀವು ಅದೇ ರೀತಿ ಕಷ್ಟಗಳನ್ನು ಅನುಭವಿಸುವಾಗ ನಿಮಗೆ ತಿಳಿಯುತ್ತದೆ ನಿಮ್ಮ ತಂದೆ ತಾಯಿಗಳು ನಿಮಗಾಗಿ ಎಷ್ಟು ಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆಂದು. ಹಾಗೆ ಪ್ರೀತಿಯಿಂದ ಸಾಕಿ ಸಲಹಿದ ತಂದೆ ತಾಯಿಗಳನ್ನು ಪ್ರೀತಿಸಿರಿ, ಗೌರವಿಸಿರಿ. ಮಕ್ಕಳೇ, ನಿಮ್ಮ ತಂದೆ ತಾಯಿಗಳಿಗೆ ಎಲ್ಲ ಕಾರ್ಯದಲ್ಲಿಯೂ ಅಧೀನರಾಗಿರಿ. ಇದು ಕರ್ತನಿಗೆ ಮೆಚ್ಚುಗೆಯಾದದ್ದು. ಕೊಲೊಸ್ಸೆ ಮೂರು ಇಪ್ಪತ್ತು. ಯಾವ ಕಾರಣದಿಂದಾಗಲಿ ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಬೇಸರಪಟ್ಟುಕೊಂಡು ಕಣ್ಣು ಮುಚ್ಚಬಾರದು. ಅದು ನಿಮಗೆ ಭಯಂಕರವಾದ ಶಾಪಕ್ಕೆ ಕಾರಣವಾಗಬಹುದು. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ತಂದೆ ತಾಯಿಗಳನ್ನು ದೂಷಿಸುವವರನ್ನು ಕಲ್ಲೆಸೆದು ಕೊಲ್ಲುತ್ತಿದ್ದರು. ದೇವ ಮಗುವೇ, ನೀನು ನಿನ್ನ ತಂದೆ ತಾಯಿಗಳನ್ನು ಗೌರವಿಸುವಾಗ, ಅವರನ್ನು ಪ್ರೀತಿಸುವಾಗ ಅವರು ನಿನ್ನನ್ನು ಮನಸಾರೆ ಆಶೀರ್ವದಿಸುವರು. ಆಗ ನೀನು ಎಲ್ಲರಿಗೂ ಆಶೀರ್ವಾದಕರವಾಗಿರುವಿ. ಒಬ್ಬ ವಿಧವೆಗೆ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಇದ್ದರೆ ಅವರೇ ಮೊದಲು ತಮ್ಮ ಮನೆಯವರಿಗೆ ಭಕ್ತಿ ತೋರಿಸುವುದಕ್ಕೂ ತಂದೆ ತಾಯಿಗಳಿಗೆ ಪ್ರತ್ಯುಪಕಾರ ಮಾಡುವುದಕ್ಕೂ ಕಲಿತುಕೊಳ್ಳಲಿ. ಇದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾದದ್ದು. ಒಂದು ತಿಮೋತಿ ಐದು ನಾಲ್ಕು. ನಾಲ್ಕು. ಸಹೋದರರನ್ನು ಪ್ರೀತಿಸಿರಿ, ಸಹೋದರರನ್ನು ಪ್ರೀತಿಸಿರಿ, ದೇವರಿಗೆ ಭಯಪಡಿರಿ. ಒಂದು ಪೇತ್ರ ಎರಡು ಹದಿನೇಳು. ಸಹೋದರರನ್ನು ಪ್ರೀತಿಸಿರಿ, ಅದು ನಿಮಗೆ ಬಲವಾಗಿರುತ್ತದೆ. ಅದೇ ಸಮಯದಲ್ಲಿ ಕರ್ತನ ನಾಮವನ್ನು ಮಹಿಮೆಪಡಿಸಿರಿ. ಯಾವ ಕುಟುಂಬದಲ್ಲಿ ಸಹೋದರರು ಅನ್ಯೋನ್ಯತೆಯಿಂದಿರುತ್ತಾರೋ ಆ ಕುಟುಂಬದಲ್ಲಿ ಶತ್ರುಗಳು ಪ್ರವೇಶಿಸುವುದಿಲ್ಲ. ಆಸ್ತಿಗಳನ್ನು ಭಾಗ ಮಾಡುವ ಸಮಯ ಬಂದರೆ ಸಾಕು, ಸಹೋದರರ ಪ್ರೀತಿ ಮಾಯವಾಗಿ ಬಿಡುತ್ತದೆ. ಇನ್ನು ಕೆಲವು ಕುಟುಂಬಗಳಲ್ಲಿ ಸಹೋದರರ ಹೆಂಡತಿಯರು ಮಾಡುವ ಜಗಳದಿಂದ ಸಹೋದರರು ಬೇರೆ ಬೇರೆಯಾಗಿ ಬಿಡುತ್ತಾರೆ. ಆದರೆ ಯಾವ ಸ್ಥಿತಿಯೇ ಇರಲಿ, ಸಹೋದರರಲ್ಲಿ ಪ್ರೀತಿ ಕಡಿಮೆಯಾಗದಿರಲಿ. ಸಹೋದರರ ಸ್ನೇಹವು ಕಡಿಮೆಯಾಗದಂತೆ ಕಾಪಾಡಿಕೊಳ್ಳಿರಿ. ಸಹೋದರರ ಪ್ರೀತಿಯನ್ನು ಕುರಿತು ಸತ್ಯವೇದವು ನಮ್ಮನ್ನು ತಿರುಗಿ ತಿರುಗಿ ಒತ್ತಾಯಿಸುತ್ತದೆ. ತನ್ನ ಸಹೋದರರನ್ನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿರುತ್ತಾನೆ, ಅವನಲ್ಲಿ ಕತ್ತಲೆ ಸಂಬಂಧಪಟ್ಟದ್ದು ಯಾವುದೂ ಇರುವುದಿಲ್ಲ. ತನ್ನ ಸಹೋದರನನ್ನು ದ್ವೇಷಿಸುವವನು ಕತ್ತಲೆಯಲ್ಲೇ ನಡೆಯುವವನಾಗಿರುತ್ತಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕುರುಡಾಗಿಸಿದೆ. ತಾನು ಹೋಗುವ ಮಾರ್ಗ ಯಾವುದೆಂದು ಕಾಣದೆ ತಡವರಿಸುತ್ತಾನೆ. ನೀತಿಯನ್ನು ಅನುಸರಿಸದೆ ಸಹೋದರನನ್ನು ಪ್ರೀತಿಸದೆ ಇರುವವನು ದೇವರಿಂದ ಉಂಟಾದವನಲ್ಲ. ಒಬ್ಬನು ಈ ಲೋಕದಲ್ಲಿ ಬಹಳ ಆಸ್ತಿ ಉಳ್ಳವನಾಗಿದ್ದರೂ ತನ್ನ ಸಹೋದರನು ಕೊರತೆ ಇದ್ದರೂ ಅವನಿಗೆ ಸಹಾಯ ಮಾಡದೆ ಹೋದರೆ ಅವನಲ್ಲಿ ದೇವರ ಪ್ರೀತಿಯು ನೆಲೆಗೊಂಡಿರುವುದು ಹೇಗೆ?
ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿಯೂ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅದರಿಂದ ಪ್ರಯೋಜನವೇನು? ತನ್ನ ಸಹೋದರನನ್ನು ದ್ವೇಷಿಸುವವನು ಸುಳ್ಳುಗಾರನಾಗಿದ್ದಾನೆ. ಒಂದು ಯೋಹಾನ ನಾಲ್ಕು ಇಪ್ಪತ್ತು. ಸಹೋದರರ ಸ್ನೇಹವು ನೆಲೆಯಾಗಿರಲಿ. ಇಬ್ರಿಯ ಹದಿಮೂರು ಒಂದು. ಐದು. ಮಕ್ಕಳನ್ನು ಪ್ರೀತಿಸಿರಿ. ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನಿಗೆ ಮೆಚ್ಚುಗೆಯಾಗಿರುವ ಬಾಲಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿಸಲುಹಿರಿ. ಎಫೆಸ ಆರು ನಾಲ್ಕು. ಮಕ್ಕಳನ್ನು ಪ್ರೀತಿಸಿರಿ, ಅವರ ಆತ್ಮಿಕ ಜೀವಿತದ ಕಡೆಗೆ ಗಮನಹರಿಸಿರಿ. ಇಂದು ನೀವು ನಿಮ್ಮ ಮಕ್ಕಳನ್ನು ಕುಟುಂಬದ ಪ್ರೀತಿಯಲ್ಲಿ ಬೆಳೆಸಿದರೆ ನಿಮ್ಮ ಮುಪ್ಪಿನಲ್ಲಿ ಅವರು ನಿಮ್ಮನ್ನು ಪರಾಮರ್ಶಿಸುವರು. ಒಂದು. ಸ್ವಾತಂತ್ರ್ಯ. ನಿಮ್ಮ ಮಕ್ಕಳು ನಿಮಗೆ ಕರ್ತನಿಂದ ಕೊಡಲ್ಪಟ್ಟ ಬಹುಮಾನ ಎಂದು ತಿಳಿದು ಅವರನ್ನು ಪ್ರೀತಿಸಿರಿ. ಸತ್ಯವೇದವು ಹೀಗೆ ಹೇಳುತ್ತದೆ, ಪುತ್ರ ಸಂತಾನವು ಯೆಹೋವನಿಗೆ ಬಂದ ಸ್ವಾಸ್ತ್ಯವು, ಗರ್ಭಫಲವು ಆತನ ಬಹುಮಾನವೇ. ಯೌವನದಲ್ಲಿ ಹುಟ್ಟಿದ ಮಕ್ಕಳು ಯುದ್ಧವೀರರ ಕೈಯಲ್ಲಿರುವ ಅಂಬುಗಳಂತಿದ್ದಾರೆ. ಕೀರ್ತನೆ ನೂರ ಇಪ್ಪತ್ತೇಳು ನಾಲ್ಕು ಐದು. ನಾವು ನಮ್ಮ ಮಕ್ಕಳನ್ನು ಪ್ರೀತಿಸುವ ಅದೇ ಸಮಯದಲ್ಲಿ ಕರ್ತನು ಸಹ ನಮ್ಮ ಪರಮ ತಂದೆಯಾಗಿದ್ದು ನಮ್ಮ ಮೇಲೆ ಪ್ರೀತಿ ತೋರಿಸುತ್ತಾನೆ. ಎರಡು. ಒಲಿವ ಮರಗಳು. ನಿಮ್ಮ ಮಕ್ಕಳನ್ನು ಸತ್ಯವೇದವು ಒಲಿವ ಮರವಂತೆ ಕರೆಯುತ್ತದೆ. ಕಾಲಗಳಿಂದ ನಾಶವಾಗದ ಮರವೇ ಈ ಒಲಿವ ಮರ. ಹಾಗೆಯೇ ಕಾಲಗಳಿಂದ ನಾಶವಾಗದ ಆತ್ಮಗಳು ನಿಮ್ಮ ಮಕ್ಕಳು. ಭೂಲೋಕದಲ್ಲಿಯೂ ಪರಲೋಕದಲ್ಲಿಯೂ ನಿಮ್ಮ ಮಕ್ಕಳು ನಿಮ್ಮ ಊಟದ ಮಣೆಯ ಸುತ್ತಲೂ ಕೂತುಕೊಳ್ಳುವ ಎಣ್ಣೆ ಮರದ ಸಸಿಗಳಂತಿರುವರು. ಕೀರ್ತನೆ ನೂರ ಇಪ್ಪತ್ತೆಂಟು ಮೂರು. ಮೂರು. ಅದ್ಭುತಗಳು, ಸೂಚಕ ಕಾರ್ಯಗಳು. ಯೆಶಾಯ ಪ್ರವಾದಿಯು ಉತ್ಸಾಹದಿಂದ ಹೇಳುತ್ತಾನೆ, ಆಹಾ, ನಾನು ನನಗೆ ಯೆಹೋವನು ದಯಪಾಲಿಸಿರುವ ಮಕ್ಕಳು ಚೀಯೋನ್ ಪರ್ವತದಲ್ಲಿ ವಾಸವಾಗಿರುವ ಸೇನಾಧೀಶ್ವರನಾದ ಯೆಹೋವನಿಂದುಂಟಾದ ಗುರುತುಗಳಾಗಿಯೂ ಅದ್ಭುತಗಳಾಗಿಯೂ ಇದ್ದೇವೆ. ಯೆಶಾಯ ಎಂಟು ಹದಿನೆಂಟು. ಬೆಳೆಯುವಾಗ ಅಪೊಸ್ತಲನಾದ ಪೌಲನು ಹೇಳುವ ಹಾಗೆ ಅವರು ಸಭೆಗಳಿಂದ ಕಳುಹಿಸಲ್ಪಟ್ಟವರು, ಕ್ರಿಸ್ತನ ಮಹಿಮೆಯನ್ನು ಪ್ರಕಾಶಪಡಿಸುವವರು ಆಗಿದ್ದಾರೆ. ಎರಡು ಕೊರಿಂಥ ಎಂಟು ಇಪ್ಪತ್ತ ಮೂರು. ನಾಲ್ಕು. ವಿಶ್ವಾಸಿಗಳನ್ನು ಪ್ರೀತಿಸಿರಿ. ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದಿ ಎಂದು ನೀನು ನನ್ನನ್ನು ಪ್ರೀತಿಸಿದಂತೆ ಅವರನ್ನು ಪ್ರೀತಿಸಿದ್ದಿ ಎಂದು ಲೋಕಕ್ಕೆ ತಿಳಿದು ಬರುವುದು. ಯೋಹಾನ ಹದಿನೇಳು ಇಪ್ಪತ್ತ ಮೂರು. ವಿಶ್ವಾಸಿಗಳಲ್ಲಿ ಪ್ರೀತಿಯ ಐಕ್ಯತೆ ಇದ್ದರೆ ಮಾತ್ರ ಅವರು ಏಕಾಗ್ರತೆಯಿಂದಿರಲು ಸಾಧ್ಯ.
ಹಾಗೆ ಏಕಾಗ್ರತೆ ಇಲ್ಲದಿದ್ದರೆ, ಅನ್ಯೋನ್ಯತೆ ಇಲ್ಲದಿದ್ದರೆ, ಹೊಟ್ಟೆಕಿಚ್ಚು, ಜಗಳ, ಮತ್ಸರ ಇದ್ದರೆ ಅಲ್ಲಿಗೆ ಹೊಸ ಆತ್ಮಗಳು ಬರಲಾರವು, ಸಭೆಯು ಬೆಳೆಯುವುದಿಲ್ಲ. ಯೇಸು ಈ ಭೂಮಿಯನ್ನು ಬಿಟ್ಟು ಹೋಗುವ ಮುನ್ನ ತನ್ನ ಶಿಷ್ಯರೊಳಗೆ ಪ್ರೀತಿಯ ಅನ್ಯೋನ್ಯತೆಗಳು ಇರಬೇಕೆಂದು ಆತ್ಮಭಾರವುಳ್ಳವನಾಗಿ ಪ್ರಾರ್ಥಿಸಿದನು. ಶಿಷ್ಯರು ತಮ್ಮ ತಮ್ಮೊಳಗೆ ಯಾರು ದೊಡ್ಡವರೆಂದು ಜಗಳವಾಡಿದ್ದು, ಕ್ರಿಸ್ತನು ಅರಸನಾದಾಗ ಯಾರು ಆತನ ಬಲಗಡೆಯಲ್ಲಿಯೂ ಎಡಗಡೆಯಲ್ಲಿಯೂ ಕುಳಿತುಕೊಳ್ಳುವರು ಎಂಬುದರ ಕುರಿತು ಪೈಪೋಟಿ ಮಾಡಿದ್ದನ್ನು ತಿಳಿದು ಕ್ರಿಸ್ತನು ಬಹಳ ದುಃಖಪಟ್ಟಿದ್ದನು. ಆದುದರಿಂದಲೇ ಕ್ರಿಸ್ತನು ತನ್ನ ಹೃದಯವನ್ನು ಹರಿದುಕೊಂಡು ತಂದೆಯನ್ನು ನೋಡಿ, ತಂದೆಯೇ, ನೀನು ನನ್ನಲ್ಲಿಯೂ ನಾನು ನಿನ್ನಲ್ಲಿಯೂ ಇರುವ ಪ್ರಕಾರ ಅವರು ನನ್ನಲ್ಲಿ ಇರಬೇಕೆಂತಲೂ ಕೇಳಿಕೊಳ್ಳುತ್ತೇನೆ. ನಾನು ಒಂದಾಗಿರುವ ಪ್ರಕಾರ ಅವರು ಒಂದಾಗಿರಬೇಕೆಂದು ನೀನು ನನಗೆ ಕೊಟ್ಟಿರುವ ಮಹಿಮೆಯನ್ನು ನಾನು ಅವರಿಗೆ ಕೊಟ್ಟಿದ್ದೇನೆ ಎಂದು ಪ್ರಾರ್ಥಿಸಿದನು. ಯೋಹಾನ ಹದಿನೇಳು ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರು. ವಿಶ್ವಾಸಿಗಳಲ್ಲಿ ಪ್ರೀತಿಯ ಐಕ್ಯತೆ ಬಹಳ ಮುಖ್ಯವಾದದ್ದು. ಆದಿ ಅಪೊಸ್ತಲರ ದಿನಗಳಲ್ಲಿದ್ದ ಮಾದರಿ ಅನ್ಯೋನ್ಯತೆಯನ್ನು ನಮ್ಮ ಜೀವಿತದಲ್ಲಿ ಅನುಸರಿಸೋಣ. ನಂಬಿದ ಮಂಡಳಿಯವರ ಹೃದಯವು ಪ್ರಾಣವು ಒಂದೇ ಆಗಿತ್ತು. ಅಪೊಸ್ತಲ ಕೃತ್ಯ ನಾಲ್ಕು ಮೂವತ್ತ ಎರಡು. ಐದು. ಸಭೆಯಲ್ಲಿ ಪ್ರೀತಿ ತೋರಿಸಿರಿ, ಹಾಗೆಯೇ ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದನು. ಎಫೆಸ ಐದು ಇಪ್ಪತ್ತೈದು. ಸಭೆಯು ಕ್ರಿಸ್ತನ ಪ್ರೀತಿಯನ್ನು ಹೊಂದಿದ ಹಾಗೆ ಅದು ತನ್ನ ಪ್ರೀತಿಯನ್ನು ಇತರರಿಗೆ ಪ್ರಕಟಿಸಬೇಕು. ಸಭೆ ಎನ್ನುವುದು ರಕ್ಷಣೆ ಹೊಂದಿದ ಪ್ರೀತಿಯುಳ್ಳ ವಿಶ್ವಾಸಿಗಳು ಸೇರಿ ಆರಾಧನೆ ನಡೆಸುವುದು. ಸಭೆ ಎನ್ನುವುದು ಪರಲೋಕದಲ್ಲಿ ಹೆಸರು ಬರೆಯಿಸಿಕೊಂಡಿರುವ ಚೊಚ್ಚಲ ಮಕ್ಕಳ ಸಭೆ ಎಂದು ಕರೆಸಿಕೊಳ್ಳುತ್ತದೆ. ಇಬ್ರಿಯ ಹನ್ನೆರಡು ಇಪ್ಪತ್ತ ಮೂರು. ಆದರೆ ಇಂದು ಸೇವಕರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಿಧ ವಿಧವಾದ ಬೇರೆ ಬೇರೆ ಸಭೆಗಳನ್ನು ಮಾಡಿಕೊಂಡು ನಡೆಸುತ್ತಾರೆ. ಮೆಥೋಡಿಸ್ಟ್ ಸಭೆ, ಬ್ಯಾಪ್ಟಿಸ್ಟ್ ಸಭೆ, ಪೆಂತಕೋಸ್ಟ್ ಸಭೆ, ಹೀಗೆ ಬೇರೆ ಬೇರೆ ಹೆಸರುಗಳನ್ನಿಟ್ಟುಕೊಂಡು ಸಭೆಗಳನ್ನು ನಡೆಸುತ್ತಾರೆ. ಆದರೆ ಅವುಗಳಲ್ಲಿ ಪ್ರೀತಿಯೇ ಇರುವುದಿಲ್ಲ. ಈ ಧ್ಯಾನ ಪುಸ್ತಕವನ್ನು ಓದುತ್ತಿರುವಾಗ ಒಂದು ಹಳೆಯ ಪತ್ರಿಕೆಯಲ್ಲಿ ಒಬ್ಬ ಭಕ್ತನು ಹೃದಯಾಂತರಾಳದಿಂದ ಬರೆದಿರುವ ಪ್ರಾರ್ಥನೆಯನ್ನು ಓದಿದೆನು. ಪ್ರೀತಿಯ ತಂದೆಯೇ, ದೇವರೇ, ನೀನು ಪ್ರೀತಿ ಸ್ವರೂಪಿಯಾಗಿರುವ ಹಾಗೆ ನಾವು ಕೂಡ ಒಬ್ಬರನ್ನೊಬ್ಬರು ಪ್ರೀತಿಸುವರಾಗಬೇಕೆಂದು ನಮಗೆ ಬೋಧಿಸಿದ್ದಿ. ನಾವು ಕೂಡ ಅದನ್ನು ಕಲಿತುಕೊಂಡಿದ್ದೇವೆ, ಇತರರಿಗೂ ಹಾಗೆ ಕಲಿಸಿದ್ದೇವೆ.
ಆದರೆ ನಿನ್ನ ಮಕ್ಕಳು ಎಂದು ಕರೆಸಿಕೊಳ್ಳುವ ನಮ್ಮಲ್ಲಿ ಪ್ರೀತಿಗೆ ಬದಲಾಗಿ ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು, ಹಠ, ಹೆಮ್ಮೆ, ಉರಿಗೊಳ್ಳುವಿಕೆಯೇ ಇದೆ. ದೇವರೇ, ನೀನು ನಮ್ಮನ್ನು ನೋಡಿ ಕಣ್ಣೀರು ಸುರಿಸುತ್ತಿರುವೆಯಲ್ಲ, ಆದುದರಿಂದ ಈ ನಮ್ಮ ಕಲ್ಲಾದ ಹೃದಯವನ್ನು ಕರಗಿಸಿ ನಿನ್ನ ಅಪರಿಮಿತವಾದ ಕೃಪೆಯಿಂದ ಈ ಸ್ವಭಾವಗಳನ್ನು ನಿನ್ನ ಮಹತ್ವವಾದ ಪ್ರೀತಿಯಿಂದ ತುಂಬಿಸಬೇಕೆಂದು ನಿನ್ನ ಪ್ರೀತಿಯ ಮಗನಾದ ನಮ್ಮ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್. ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಪವಿತ್ರಾತ್ಮನಿಂದುಂಟಾಗುವ ಐಕ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಆಸಕ್ತರಾಗಿರಿ. ಎಫೆಸ ನಾಲ್ಕು ಎರಡು ಮೂರು. ಆರು. ಪರದೇಶಿಗಳನ್ನು ಪ್ರೀತಿಸಿರಿ. ಪರದೇಶಿಗಳಾದವರಲ್ಲಿ ಪ್ರೀತಿಯಿಟ್ಟು ಅವರಿಗೆ ಅನ್ನ ವಸ್ತ್ರಗಳನ್ನು ಕೊಡುತ್ತಾರೆ. ಧರ್ಮೋಪದೇಶಕಾಂಡ ಹತ್ತು ಹದಿನೆಂಟು. ನಮ್ಮ ಪ್ರೀತಿಯು ಸ್ವಾರ್ಥದಿಂದ ಕೂಡಿದ್ದು ನಮ್ಮ ಹೆಂಡತಿ ಮಕ್ಕಳು ಅಷ್ಟೇನೇ ಪ್ರೀತಿಸುವರಾಗಿದ್ದರೆ ಅನ್ಯರನ್ನು ಪ್ರೀತಿಸುವರಾಗಿರಬೇಕು. ಸತ್ಯವೇದವು ಹೀಗೆ ಹೇಳುತ್ತದೆ, ಕರ್ತನು ಅನ್ಯರನ್ನು ಪರದೇಶಿಯವರನ್ನು ಪ್ರೀತಿಸಿ ಅವರಿಗೆ ಅನ್ನ ವಸ್ತ್ರಗಳನ್ನು ಕೊಡುತ್ತಾನೆ. ಧರ್ಮೋಪದೇಶಕಾಂಡ ಹತ್ತು ಹದಿನೆಂಟು ಹತ್ತೊಂಬತ್ತು. ಅಪೊಸ್ತಲನಾದ ಪೌಲನು ಬರೆಯುತ್ತಾನೆ, ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯಬೇಡಿರಿ. ಅದನ್ನು ಮಾಡುವಲ್ಲಿ ಕೆಲವರು ತಿಳಿಯದೆ ದೇವದೂತರನ್ನು ಸತ್ಕರಿಸಿದ್ದಾರೆ. ಇಬ್ರಿಯ ಹದಿಮೂರು ಎರಡು. ಅಬ್ರಹಾಮನು ಅಂದು ಹಾಗೆಯೇ ದೇವದೂತರನ್ನು ಸತ್ಕರಿಸಿದನು. ಒಂದು ದಿನ ಅಬ್ರಹಾಮನು ಕಣ್ಣೆತ್ತಿ ನೋಡಲು ಅವನೆದುರಿನಲ್ಲಿ ಯಾರೋ ಮೂರು ಮಂದಿ ಪುರುಷರು ನಿಂತಿದ್ದರು. ಕೂಡಲೇ ಅವರನ್ನು ಎದುರುಗೊಳ್ಳುವುದಕ್ಕೆ ಅವನು ಗುಡಾರದ ಬಾಗಿಲಿನಿಂದ ಓಡಿ ಹೋಗಿ ಬೊಗ್ಗಿ ನಮಸ್ಕರಿಸಿ, ಸ್ವಾಮಿ, ದಯವಿರಲಿ, ದಾಸನ ಬಳಿಗೆ ದಯಮಾಡದೆ ಮುಂದೆ ಹೋಗಬೇಡಿರಿ. ನೀವು ದಾಸನಿರುವ ಸ್ಥಳದ ಹತ್ತಿರ ಹಾದು ಹೋಗುತ್ತೀರಲ್ಲ, ನೀರು ತರಿಸಿಕೊಡುತ್ತೇನೆ. ನಿಮ್ಮ ಕಾಲುಗಳನ್ನು ತೊಳೆದುಕೊಂಡು ಮರದ ನೆರಳಿನಲ್ಲಿ ವಿಶ್ರಮಿಸಿಕೊಳ್ಳಿರಿ. ಸ್ವಲ್ಪ ಆಹಾರ ತರುತ್ತೇನೆ. ಊಟವಾದ ಮೇಲೆ ನೀವು ಮುಂದಕ್ಕೆ ಪ್ರಯಾಣ ಮಾಡಬಹುದು ಎನ್ನಲು ಅವರು ಹಾಗೆಯೇ ಆಗಲಿ ಎಂದರು. ಆದಿಕಾಂಡ ಹದಿನೆಂಟು ಎರಡರಿಂದ ಐದು. ಪರದೇಶಿಗಳ ಅನ್ಯರ ಮೇಲೆ ಎಷ್ಟು ಪ್ರೀತಿ ನೋಡಿದಿರಾ? ಅವರು ನಿಜವಾಗಿಯೂ ಅನ್ಯರಲ್ಲ, ದೇವದೂತರು. ಅಬ್ರಹಾಮನು ಅಂದು ಅವರನ್ನು ಉಪಚರಿಸುವುದರಿಂದ ಕರ್ತನು ಅವರ ಮೂಲಕ ಅಬ್ರಹಾಮನನ್ನು ಆಶೀರ್ವದಿಸಿದನು. ದೇವ ಮಗುವೆ, ಅನ್ಯನೆಂದು ಅಲಕ್ಷ್ಯ ಮಾಡಬೇಡ, ತಿರಸ್ಕರಿಸಿ ಹಿಂಸೆ ಪಡಿಸಬೇಡ. ಅವರನ್ನು ಪ್ರೀತಿಸಿ ಕರ್ತನ ಬಳಿಗೆ ಅವರ ಆತ್ಮವನ್ನು ನಡೆಸು. ಪರದೇಶಿಯಾಗಿದ್ದೇನು, ನನ್ನನ್ನು ಸೇರಿಸಿಕೊಂಡಿರಿ. ಬಟ್ಟೆ ಇಲ್ಲದವನಾಗಿದ್ದೇನು, ಉಡುವುದಕ್ಕೆ ಕೊಟ್ಟಿರಿ. ರೋಗದಲ್ಲಿ ಬಿದ್ದಿದ್ದೇನು, ನನ್ನನ್ನು ಆರೈಕೆ ಮಾಡುವುದಕ್ಕೆ ಬಂದಿರಿ ಎಂದನು. ಮತ್ತಾಯ ಇಪ್ಪತ್ತೈದು ಮೂವತ್ತೈದು ಮೂವತ್ತಾರು.
ಏಳು. ವೈರಿಗಳನ್ನು ಪ್ರೀತಿಸಿರಿ, ವೈರಿಗಳನ್ನು ಪ್ರೀತಿಸಿರಿ. ಮತ್ತಾಯ ಐದು ನಲವತ್ತ ನಾಲ್ಕು. ನಮ್ಮನ್ನು ಪ್ರೀತಿಸುವವರನ್ನು ಪ್ರೀತಿಸುವುದು ಸಾಮಾನ್ಯ. ನಮ್ಮ ಮೇಲೆ ಪ್ರೀತಿ ತೋರಿಸದೇ ಇರುವವರನ್ನು ಪ್ರೀತಿಸುವುದೆಂದರೆ ಅದು ಕಠಿಣವಾದ ಕೆಲಸ. ಆದರೆ ಸಂಪೂರ್ಣವಾಗಿ ಶತ್ರುಗಳನ್ನು ಪ್ರೀತಿಸುವುದೆಂದರೆ ಅದು ದೈವಿಕ ಸ್ವಭಾವ. ಕರ್ತನು ನಿಮ್ಮ ಶತ್ರುಗಳನ್ನು ಪ್ರೀತಿಸಿರಿ ಎಂದು ಹೇಳಿ ಅಷ್ಟಕ್ಕೆ ಸುಮ್ಮನಾಗದೆ ತನ್ನ ಜೀವಿತದಲ್ಲಿ ಮಾದರಿಯನ್ನೇ ತೋರಿಸಿದ್ದಾನೆ. ಶಿಲುಬೆಯಲ್ಲಿ ಕರ್ತನನ್ನು ವಿರೋಧಿಗಳು ಎಷ್ಟಾಗಿ ಹಿಂಸೆ ಪಡಿಸಿದರೂ, ಎಷ್ಟು ಅವಮಾನ ಪಡಿಸಿದರೂ ಆತನು ಅದೆಲ್ಲವನ್ನು ಸಹಿಸುವುದಲ್ಲದೆ ಪ್ರೀತಿಯಿಂದ ತಂದೆಯೇ ಅವರನ್ನು ಕ್ಷಮಿಸು ಎಂದನಲ್ಲವೇ? ಅವರು ಏನು ಮಾಡುತ್ತಿದ್ದಾರೆಂದು ಅರಿಯರು ಎಂದು ಬೇಡಿದನು. ಅದೇ ಶತ್ರುಗಳನ್ನು ಸ್ನೇಹಿಸುವ ಪ್ರೀತಿ. ಸತ್ಯವೇದವು ಹೇಳುತ್ತದೆ, ನಿನ್ನ ವೈರಿ ಹಸಿದಿದ್ದರೆ ಊಟಕ್ಕೆ ಬಡಿಸು, ಬಾಯಾರಿದ್ದರೆ ಕುಡಿಯುವುದಕ್ಕೆ ಕೊಡು. ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ರೋಮಾಪುರ ಹನ್ನೆರಡು ಇಪ್ಪತ್ತು ಇಪ್ಪತ್ತೊಂದು. ನಿನ್ನ ವೈರಿಯು ಎತ್ತಾಗಲಿ ಕತ್ತೆಯಾಗಲಿ ತಪ್ಪಿಸಿಕೊಂಡು ಹೋಗಿರಲಾಗಿ ಅದು ನಿನಗೆ ಸಿಕ್ಕಿದರೆ ಅದನ್ನು ಅವನ ಬಳಿಗೆ ಹೊಡಕೊಂಡು ಹೋಗಿ ಒಪ್ಪಿಸಬೇಕು. ವಿಮೋಚನಕಾಂಡ ಇಪ್ಪತ್ತ ಮೂರು ನಾಲ್ಕು ಐದು. ನಿನ್ನ ಶತ್ರು ಬಿದ್ದರೆ ಹಿಗ್ಗಬೇಡ, ಎಡವಿದರೆ ನಿನ್ನ ಹೃದಯವು ಹರ್ಷಿಸದಿರಲಿ. ಜ್ಞಾನೋಕ್ತಿ ಇಪ್ಪತ್ತ ನಾಲ್ಕು ಹದಿನೇಳು. ಇತರರಿಗೆ ಯಾವ ಕೇಡನ್ನು ಮಾಡದಿರಿ, ಒಳ್ಳೆಯದನ್ನೇ ಮಾಡುವರಾಗಿರಿ. ಒಂಬತ್ತು. ಪ್ರಾಣಿಗಳನ್ನು ಪ್ರೀತಿಸಿರಿ. ಶಿಷ್ಟನು ತನ್ನ ದನದ ಕ್ಷೇಮವನ್ನು ಲಕ್ಷಿಸುತ್ತಾನೆ, ದುಷ್ಟನ ವಾತ್ಸಲ್ಯವು ಕ್ರೂರತನವೇ. ಜ್ಞಾನೋಕ್ತಿ ಹನ್ನೆರಡು ಹತ್ತು. ತನ್ನ ಮನೆಯ ಪ್ರಾಣಿಗಳ ಮೇಲೂ ಪ್ರೀತಿ ತೋರಿಸಿ ಅವುಗಳನ್ನು ಕಾಪಾಡುವವನೇ ನೀತಿವಂತನು. ನಾನು ಕರ್ತನನ್ನು ಮಾತ್ರವಲ್ಲ, ಸಹೋದರನನ್ನು, ಪರದೇಶಿಯನ್ನು, ಶತ್ರುಗಳನ್ನು, ಪ್ರಾಣಿಗಳನ್ನು ಸಹ ಪ್ರೀತಿಸಬೇಕು. ತನ್ನ ಕತ್ತೆಯನ್ನು ಹೊಡೆದ ಬಿಳಾಮನನ್ನು ನೋಡಿ ದೇವದೂತನು, ನೀನು ನಿನ್ನ ಕತ್ತೆಯನ್ನು ಮೂರು ಸಾರಿ ಹೊಡೆದಿದ್ದೇಕೆ ಎಂದು ಕೇಳಿದನು. ಅರಣ್ಯಕಾಂಡ ಇಪ್ಪತ್ತೆರಡು ಮೂವತ್ತೆರಡು. ಕತ್ತೆಯನ್ನು ಎಷ್ಟು ಸಾರಿ ಹೊಡೆದನು ಎಂಬುದನ್ನು ಸಹ ಲೆಕ್ಕ ಹಾಕಿದ ದೇವದೂತನು ಕತ್ತೆಯ ಪರವಾಗಿ ಮಾತನಾಡಿದ್ದನ್ನು ನೋಡಿದರೆ ದೇವದೂತನಿಗೆ ಪ್ರಾಣಿಗಳ ಮೇಲೆ ಎಷ್ಟು ಪ್ರೀತಿ ಇತ್ತೆಂಬುದನ್ನು ತಿಳಿಯಬಹುದು. ಪ್ರಾಣಿಗಳು ಬಾಯಿಲ್ಲದ ಜೀವಿಗಳು. ಪ್ರಾಣಿಗಳು ನಮ್ಮನ್ನು ಪ್ರೀತಿಸುತ್ತವೆ, ಕರ್ತನನ್ನು ಸಹ ಪ್ರೀತಿಸುತ್ತವೆ. ನಮ್ಮ ಸುತ್ತಮುತ್ತಲು ಹಾರಾಡುವ ಕಾಗೆಗಳನ್ನು ನೋಡಿರಿ, ಈಗಲೂ ಏಲಿಯನ ದೇವರು ಜೀವಿಸಿದ್ದಾನೆ ಎಂದು ಸಾರಿ ಹೇಳುತ್ತವೆ. ಕೋಳಿಗಳು ಪೇತ್ರನು ಬೊಂಕಿದ ಹಾಗೆ ನೀವು ಬೊಂಕಬಾರದೆಂದು ಈಗಲೂ ಶಾಂತಿಯಿಂದ ಪ್ರಸಂಗ ಮಾಡುತ್ತವೆ. ಪಾರಿವಾಳಗಳು ನೋಹನನ್ನು ಜ್ಞಾಪಕಪಡಿಸುತ್ತವೆ, ಈಗಲೂ ನ್ಯಾಯ ತೀರ್ಪಿಗೆ ತಪ್ಪಿಸಿಕೊಳ್ಳಿರಿ ಎಂದು ಬೋಧಿಸುತ್ತವೆ. ಪ್ರಾಣಿಗಳು ಬಹಳ ಕೃತಜ್ಞತೆ ಉಳ್ಳವುಗಳು.
ಆಂಡ್ರೋಕ್ಲಿಸ್ ಎಂಬ ಗುಲಾಮನ ಕಥೆಯನ್ನು ನೀವು ಕೇಳಿದ್ದಿರಬಹುದು. ಅವನು ತನ್ನ ಯಜಮಾನನಿಂದ ತಪ್ಪಿಸಿಕೊಂಡು ಓಡಿ ಬಂದಾಗ ಒಂದು ಸಿಂಹವು ನೋವಿನಿಂದ ಕಷ್ಟಪಡುತ್ತಿದ್ದುದನ್ನು ನೋಡಿದನು. ಅದರ ಕಾಲಿಗೆ ಒಂದು ದೊಡ್ಡ ಮುಳ್ಳು ಚುಚ್ಚಿತ್ತು. ಆಂಡ್ರೋಕ್ಲಿಸ್ಸನು ಧೈರ್ಯದಿಂದ ಅದರ ಬಳಿಗೆ ಹೋಗಿ ಮುಳ್ಳನ್ನು ತೆಗೆದು ಹಾಕಿದನು. ಕೆಲವು ವರ್ಷಗಳ ಮೇಲೆ ರೋಮ್ ಸರ್ಕಾರವು ಅವನಿಗೆ ಮರಣದಂಡನೆ ವಿಧಿಸಿತ್ತು. ಸಿಂಹವನ್ನು ಅವನ ಮೇಲೆ ಬಿಡುತ್ತಾರೆ. ಆದರೆ ಆ ಸಿಂಹವು ಅವನ ಗುರುತು ಹಿಡಿದು ಅವನಿಗೆ ಯಾವ ಕೇಡನ್ನು ಮಾಡದೆ ಪ್ರೀತಿಯಿಂದ ಅವನ ಕೈ ನೆಕ್ಕಿತಂತೆ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.